ನಮಸ್ಕಾರ ವೀಕ್ಷಕರೇ, ನಾವು ನಿದ್ರಿಸಿದಾಗ ಬೀಳುವಂತಹ ಕನಸಿನಲ್ಲಿ ನಮ್ಮ ಪೂರ್ವಜರು ಕಂಡುಬಂದರೆ ಈ ಒಂದು ಸಂಕೇತವಾಗಿದೆ. ಆ ಸಂಕೇತ ಏನಪ್ಪ ಅಂತ ಹೇಳಿದರೆ, ಪೂರ್ವಜರು ಏನಕ್ಕೋಸ್ಕರ ಕಂಡು ಬರ್ತಾರೆ ಅಂತ ಹೇಳಿದರೆ, ನಮ್ಮಲ್ಲಿ ಏನಾದರೂ ತೊಂದರೆಗಳು, ನಮಗೆ ಏನಾದರೂ ತೊಂದರೆಗಳಾಗ್ತಾ ಇದ್ದರೆ, ನಾವು ಎದುರಿಸೋಕ್ಕೆ ಆಗದೇ ಇರುವಂತಹ ಸಮಸ್ಯೆ ಏನಾದರೂ ನಮಗೆ ಬರ್ತಾ ಇದ್ದರೆ, ಆ ಸಮಸ್ಯೆಗಳಿಗೆಲ್ಲ ಒಂದು ಕೊನೆ ಅಂತ ತಿಳಿಸೋದು, ಕೊನೆಗಾಣಿಸಿ ನಾನು ಇದ್ದೇನೆ ಅಂತ ಒಂದು ಸೂಚನೆ ಕೊಡೋದು ಪೂರ್ವಜರು ನಮ್ಮ ಕನಸಿನಲ್ಲಿ ಬಂದು ಕೊಡ್ತಾರೆ. ಅಂದರೆ ನಮ್ಮ ಜೀವನದಲ್ಲಿ ಸಮಸ್ಯೆಗಳಿಂದ ಮುಕ್ತಿ ಸಿಕ್ಕಿ ಒಂದು ಒಳ್ಳೆಯ ರೀತಿಯಾದಂತಹ ಬದಲಾವಣೆಗಳು ಈ ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ ತಿಳಿಸುವ ಸಂಕೇತವೇ ನಮ್ಮ ಪೂರ್ವಜರು ನಮ್ಮ ಕನಸಿನಲ್ಲಿ ಬರೋದು. ಅಂದರೆ ಮೃತ ವ್ಯಕ್ತಿಗಳು ನಮ್ಮ ಕನಸಿನಲ್ಲಿ ಬರೋದು ಅಂತ ಅರ್ಥ ಆಗಿದೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.